ಸ್ವಾತಂತ್ರ್ಯ ಹೋರಾಟಗಾರ, ಸಮಾಜ ಸೇವಕ ಹಾಗೂ ಜನಪರ ಹೋರಾಟಗಾರನಾಗಿದ್ದ ನಾಸು ಹರ್ಡೀಕರ್ ಅವರ ಐವತ್ತನೇ ವರ್ಷದ ಪುಣ್ಯಸ್ಮರಣೆಯನ್ನ ಗೌರವದಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಭಾರತ್ ಸೇವಾದಳದ ತಾಲೂಕು ಅಧ್ಯಕ್ಷ ಯುವರಾಜ್, ನಾಸು ಹರ್ಡೀಕರ್ ಅವರು ತಮ್ಮ ಜೀವನವನ್ನ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಅರ್ಪಿಸಿ ಸಮಾಜದ ದುರ್ಬಲ ವರ್ಗಗಳ ಹಕ್ಕು ಹಿತಗಳನ್ನು ಕಾಪಾಡಲು ಶ್ರಮಿಸಿದರು. ಅವರ ತ್ಯಾಗ ಸಾಧನೆಗಳು ಯುವ ಪೀಳಿಗೆಗೆ ಪ್ರೇರಣೆ ಎಂದು ಪ್ರಶಂಸಿದರು. ನಂತರ ಮಾತನಾಡಿದ ಮಾಜಿ ಪುರಸಭೆ ಅಧ್ಯಕ್ಷ ಎ ಅಶೋಕ್, ನಾಸು ಹರ್ಡೀಕರ್ ಅವರು ತಮ್ಮ ಜೀವನವನ್ನ ಜನಸೇವೆಗೆ ಅರ್ಪಿಸಿದ್ರು. ಸ್ವಾತಂತ್ರ್ಯ ಹೋರಾಟದ ಜೊತೆಗೆ ಸಮಾಜದ ಹಿಂದುಳಿದ ವರ್ಗಗಳ ಹಿತಕ್ಕಾಗಿ ಅವರು ಮಾಡಿದ ಕಾರ್ಯ ಶ್ಲಾಘನೀಯ. ಹರ್ಡೀಕರ್ ಅವರ ಜೀವನ ದೇಶಪ್ರೇಮ, ತ್ಯಾಗ ಮತ್ತು ಸೇವಾಭಾವದ ದೀಪಸ್ತಂಭ ಎಂದು ಹೇಳಿದರು. ತಮ್ಮ ಅವಧಿಯಲ್ಲಿ ಹೈಮಾಸ್ಟ್ ದೀಪ ಅಳವಡಿಸಿ ಸ್ವಚ್ಛತಾ ಕಾರ್ಯ ನಡೆಸುವುದನ್ನು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ರಮೇಶ್, ಕಾರವೆ ರಕ್ಷಣಾ ವೇದಿಕೆ ಅಧ್ಯಕ್ಷ ಚಂದ್ರಶೇಖರ್, ಸುರೇಶ್ ಸೇರಿದಂತೆ ಇತರ ಗಣ್ಯರು ಹಾಜರಿದ್ದರು. ಕೊನೆಯಲ್ಲಿ ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು.
ಬೇಲೂರಿನಲ್ಲಿ ಹರ್ಡೀಕರ್ ಅವರ ಐವತ್ತನೇ ಪುಣ್ಯ ಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದನ್ನ ಅದ್ಧೂರಿಯಾಗಿ ಮಾಡಬೇಕಾಗಿತ್ತು. ಕಾಲ ಅವಕಾಶ ಇಲ್ದಲೇನೆ ಸಿಂಪಲ್ ಆಗಿ ಹಾಸನ್ನಿಂದ ಬಂದು ನಮ್ಮನ್ನೆಲ್ಲ ಎಚ್ಚೆತ್ತಿಸಿ, ಬನ್ನಿ ನೀವು ಬಂದು ಇದು ಮಾಡಲೇಬೇಕು, ಹಬ್ಬ ಇದ್ರೂ ಪರವಾಗಿಲ್ಲ, ಬೇರೆ ದಿನದಲ್ಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ರಾಣಿ ಅಕ್ಕ ಅವರು ಬಂದು ಇವತ್ತು ನಮ್ಮನ್ನ ಕರೆದು ಈ ಒಂದು ಪುಣ್ಯ ಸ್ಮರಣೆಗೆ ಹರ್ಡೀಕರ್ ಅವ್ರದ್ದು ನೋಡಿ, ಹರ್ಡೀಕರ್ ಅವ್ರದ್ದು ಇಡೀ ಕರ್ನಾಟಕ ರಾಜ್ಯದಲ್ಲೇ ಎಲ್ಲೂ ಇಲ್ಲ ಈ ಪ್ರತಿಮೆ. ಬೇಲೂರು ತಾಲೂಕು ಬೇಲೂರಿನಲ್ಲಿದೆ. ಈ ಒಂದು ಪ್ರತಿಮೆನ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ಇಲ್ಲಿ ಏನು ರಸ್ತೆ ವಿಳಂಬ ವಿಳ ರಸ್ತೆ ಆಗುತ್ತೆ, ಆ ರಸ್ತೆ ಆದ ನಂತರ ಈ ಸರ್ಕಲ್ ಅಲ್ಲಿ ಸ್ಟ್ಯಾಂಡಿಂಗ್ ಹರ್ಡೀಕರ್ ವೃತ್ತನ ಮಾಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಂತೀನಿ. ಅದೇ ರೀತಿ.
ನಮ್ಮ ಆ, ಸೇವಾದಳದ ಮುಖ್ಯ ಉದ್ದೇಶನೇ ಸೇವೆಗಾಗಿ ಬಾಳು ಅನ್ನೋದು. ಆ ಒಂದು ಉದ್ದೇಶನ ಇಟ್ಕೊಂಡು ಸ್ಥಾಪನೆ ಮಾಡಿದಂತ ಆ, ಹ- ನಾಸು ಹರ್ಡೀಕರ್ ಅವರ ಐವತ್ತನೇ ವರ್ಷದ ಪುಣ್ಯ ಸ್ಮರಣೆ. ಇವತ್ತು ನಮ್ಮ ಅಲ್ಲಿ ಐವತ್ತು ವರ್ಷ ಆದ್ರೂ ಕೂಡ ಅವ್ರನ್ನ ಏನಕ್ಕೆ ನೆನೆಸ್ಕೊಂತ ಇದೀವಿ ಅಂದ್ರೆ, ಅವ್ರು ಮಾಡಿದಂಥ ಸೇವೆ. ಅವರು ವೃತ್ತಿಯಲ್ಲಿ ವೈದ್ಯರು, ಅಮೆರಿಕದಲ್ಲಿ ವೈದ್ಯ ವೈದ್ಯಕೀಯ ವೃತ್ತಿಯನ್ನು ಮಾಡಿದ್ರು. ಆ, ಅಲ್ಲಿ ಮಾ- ವೈದ್ಯಕೀಯ ಇದನ್ನು ಸ ಓದಿ ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡಿ, ಇಲ್ಲಿ ಬಂದು ಅವರ ಸೇವೆನ ಫಸ್ಟ್ ಡಾಕ್ಟರ್ ಆಗಿ ಸರ್ವಿಸ್ ಮಾಡ್ತಾ ಕೂತ್- ಮಾಡ್ತಾ ಮಾಡಿಕೊಂಡು ಬ್ರಿಟಿಷರ ಆಡಳಿತ ವಿರುದ್ಧ ದ- ದಂಗೆದ್ದು ಅವರು ಕೂಡ ಹೋರ ಸಾಮ ಪ್ರ- ಇದು ಸ್ವತಂತ್ರ ಹೋರಾಟ ಭಾಗಿಯಾಗಿದ್ರು. ಅವರು ಅವರು ಎರಡು ಎರಡು ಸರ್ಕಾರ ಅವ್ರನ್ನ ಗುರುತಿಸಿ ಎರಡು ಟೈ ಎರಡು ಟೈಮ್ ರಾಜ್ಯ ರಾಜ್ಯಸಭಾ ಮೆಂಬರ್ ಕೂಡ ಆಗಿದ್ರು. ಅವ್ರನ್ನ ನೆನಪಿಗೋಸ್ಕರ ಸರ್ಕಾರ ಅವರ ಹೆಸರಿನಲ್ಲಿ ಅಂಚೆ ಚೀಟಿ ಕೂಡ ಬಿಡುಗಡೆ ಮಾಡಿದೆ. ಇಂಥ ಒಂದು ಸೇವೆನ ನಾವು ಕೂಡ ಮಾಡಬೇಕು. ಯಾಕೆಂತಂದ್ರೆ ಇವತ್ತು ಐವತ್ತು ವರ್ಷ ಆದ್ರೂ ಅವರ ಹೆಸರನ್ನ ಸ್ಮರಣೆ ಮಾಡ್ತಾ ಇದೀವಿ. ಅದೇ ರೀತಿ ನಮಗೆ ಪುರಸಭೆಯವರು ಈ ಈ ಒಂದು ಆ, ಆ, ಪ- ಪುತ್ಥಳಿನ ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅವ್ರಿಗೂ ಕೂಡ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಯಾವತ್ತು ಅವ್ರು ಕೊಟ್ಟಿದ್ದು ಇವತ್ತಿಗೂ ಕೂಡ ನೆನೆಸ್ಕೊಂಡು ಇವತ್ತು ಇವತ್ತೆಲ್ಲ ಎಷ್ಟು ವರ್ಷ ಆದ್ರೂ ಕೂಡ ಆ ಪುತ್ಥಳಿ ಇರುತ್ತದೆ. ಅದೇ ತರ ಅವರು ಆ ಸ- ಪುರಸಭೆಯವರು ನಮಗೆ ಮಾಡಿದಂಥ ಸೇವೆಯನ್ನು ಆ, ನಮಗೆ ನೆನಪಲ್ಲಿರ್ತದೆ. ಅದೇ ರೀತಿ ಎಲ್ಲರೂ ಕೂಡ ಸೇವೆನ ಮಾಡ್ತಾ ಸೇವೆ ಸೇವೆ ಮನೋಭಾವನ ಬೆಳೆಸ್ಕೊಳ್ಳ ಬೆಳೆಸ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡನೇ ಮಾತನ್ನ ಮುಗಿಸ್ತೀನಿ.